ನಮಸ್ಕಾರ ವಿದ್ಯಾರ್ಥಿಗಳೇ, ಪ್ರಥಮ ಪಿ ಯು ಸಿಯ ನಾಟಕ ಬೋಳೆಶಂಕರ ಅನ್ನುವಂತಹ ಒಂದು ನಾಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಭಾಗದಲ್ಲಿ ಕೊಟ್ಟಿರುವಂತಹ ಸಂದರ್ಭವನ್ನು ಸೂಚಿಸಿ ವಿವರಿಸಿ ಅಂತ ಇದೆಯಲ್ಲ, ಅವೆಲ್ಲ ಪ್ರಶ್ನೋತ್ತರಗಳನ್ನು ಇಲ್ಲಿ ಹದಿನಾರು ಸಂದರ್ಭದ ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಈ ಎಲ್ಲ ವಾಕ್ಯಗಳಿಗೂ ಕೂಡ ಸಂದರ್ಭವನ್ನು ನಾನು ಕೊಟ್ಟಿದ್ದೇನೆ. ಮೊದಲನೆಯದಾಗಿ, ಬ್ಯಾಂಕಿನಲ್ಲಿ ಕೂಡಿಸಿಟ್ಟು ಮದುವೆ ಆದಮೇಲೆ ಹೆಂಡತಿಗೆ ಕೊಡ್ತೀನಿ ಅನ್ನುವಂಥದ್ದು. ಈ ಒಂದು ವಾಕ್ಯದ ಆಯ್ಕೆಯನ್ನು ನೋಡೋದಾದರೆ ಡಾಕ್ಟರ್ ಚಂದ್ರಶೇಖರ್ ಕಂಬಾರವರು ಬರೆದಿರುವಂತಹ ಬೋಳೇಶಂಕರ ಎಂಬ ನಾಟಕದಿಂದ ಈ ವಾಕ್ಯವನ್ನು ಆರಿಸಿದೆ. ಕೋಡಂಗಿಯು ಈ ಮಾತುಗಳನ್ನು ಭಾಗವತನಿಗೆ ಹೇಳ್ತಾನೆ. ಸಂದರ್ಭವನ್ನು ನೋಡೋದಾದರೆ ಭಾಗವತ ಮತ್ತು ಕೋಡಂಗಿಯವರು ಪರಸ್ಪರ ಪರಿಚಯ ಮಾಡಿಕೊಂಡು ಸಂಭಾಷಣೆಯನ್ನ ಮುಂದುವರೆಸುವ ನಾಟಕದ ಆರಂಭದಲ್ಲಿ ಈ ಪ್ರಸಂಗವಿದೆ. ಕೋಡಂಗಿಯು ತಾನು ಬೆಪ್ಪ ತಕ್ಕಡಿ ಬೋಳೇಶಂಕರನ ಬಳಿ ಕೆಲಸಕ್ಕಿರುವುದಾಗಿಯೂ ಅದಕ್ಕಾಗಿ ತನಗೆ ದಿನವೂ ಕೆನ್ನೆಗೆ ಹತ್ತು ಏಟುಗಳು ಸಂಬಳವಾಗಿ ದೊರೆಯುತ್ತಿದೆ ಎಂದು ಹೇಳುತ್ತಾನೆ. ಆಗ ಭಾಗವತನು ವರ್ಷಕ್ಕೆ ಮೂರು ಸಾವಿರದ ಆರುನೂರು ಏಟುಗಳನ್ನು ಕೂಡಿಸಿಟ್ಟು ಏನು ಮಾಡುವೆ ಎಂದು ಪ್ರಶ್ನಿಸಿದಾಗ ಕೋಡಂಗಿಯು ಅದನ್ನು ಬ್ಯಾಂಕಿನಲ್ಲಿಟ್ಟು ಹೆಂಡತಿಗೆ ಕೊಡುವುದಾಗಿ ಹೇಳುವುದರ ಮೂಲಕ ನಗೆಯನ್ನುಂಟು ಮಾಡುವನು. ಎರಡನೆಯದು, ಇವನಿಗೇನು ಹೆಂಡತಿನೇ ಮಕ್ಕಳೇ ಅನ್ನುವಂಥದ್ದು. ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದರೆ ಬೋಳಶಂಕರನ ಒಬ್ಬ ಸೋದರನ ಹೆಸರು ಸರದಾರ. ಸರದಾರನ ಹೆಂಡತಿಯು ಆಸ್ತಿಯನ್ನು ಪಾಲು ಮಾಡಿಕೊಂಡು ಬೋಳೇಶಂಕರನಿಂದ ದೂರವಾಗಿ ಜೀವನ ಮಾಡಲು ಒತ್ತಾಯಿಸಿದ್ಲು. ಗಂಡನಾದ ಸರ್ದಾರ ಒಪ್ಪಿದ ಮೇಲೆ ಬೋಳೇಶಂಕರನಿಗೆ ಆಸ್ತಿಯಲ್ಲಿ ಯಾವ ಪಾಲನ್ನು ಕೊಡಬೇಕಾಗಿಲ್ಲ. ಏಕೆಂದರೆ ಬೋಳೇಶಂಕರನಿಗೆ ಮದುವೆಯಾಗಿಲ್ಲ, ಹೆಂಡತಿ ಮಕ್ಕಳಿಲ್ಲ, ಒಬ್ಬನೇ ಹೇಗೋ ಬದುಕೊಳ್ತಾನೆಂದು ವಾದಿಸ್ತಾ ಈ ಮೇಲಿನ ಮಾತನ್ನ ಗಂಡನಿಗೆ ಹೇಳ್ತಾಳೆ. ಸಾಮಾನ್ಯವಾಗಿ ಆಸ್ತಿಯನ್ನ ಪಾಲು ಮಾಡಿಕೊಳ್ಳುವಾಗ ಸೋದರರು, ಸೋದರ ಹೆಂಡತಿಯರು ಪ್ರತಿಯೊಬ್ಬರೂ ಅತ್ಯಂತ ಹೆಚ್ಚಿನ ಪಾಲನ್ನ ಲಪಟಾಯಿಸಲು ಹಂಚಿಕೆ ಹಾಕುವುದು ಸಾಮಾನ್ಯವೇ ಆಗಿದೆ. ಅದು ಅನ್ಯಾಯ ಎಂಬ ಪ್ರಜ್ಞೆ ಉಂಟಾಗದು. ಮುಂದಿನದು, ಕೊಳೆತೆ ಬಲೆ ಹಾಕಿ ಎಳೆದ್ರೂ ಕೂಡ ಬರುವಂತಹವರು ಅನ್ನುವಂಥದ್ದು. ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದರೆ ಮೊದಲನೆಯ ಪಿಶಾಚಿ ಈ ಮಾತುಗಳನ್ನು ಮುಂದೆ ಹೇಳುತ್ತದೆ. ಸೈತಾನನು ಮೂರು ಪಿಶಾಚಿಗಳನ್ನು ಭೂಲೋಕಕ್ಕೆ ಕಳಿಸಿ ಬೋಳೇಶಂಕರ ಹಾಗೂ ಅವನ ಸೋದರರ ನಡುವೆ ಕಲಹ ಹುಟ್ಟಿಸಿ ಎಲ್ಲರನ್ನೂ ನಾಶ ಮಾಡಲು ಕಳಿಸ್ಕೊಟ್ಟ. ಬೋಳೇಶಂಕರ ಮುಗ್ಧನಾಗಿದ್ರೂ ಲೋಕದ ದೃಷ್ಟಿಯಿಂದ ದಡ್ಡನೆನ್ಸಿದ್ರೂ ಪಿಶಾಚಿಗಳ ತಂತ್ರಕ್ಕೆ ಬಲಿಯಾಗಲಿಲ್ಲ. ಆದರೆ ಬೋಳೇಶಂಕರನ ಸೋದರರು ಪಿಶಾಚಿಗಳ ತಂತ್ರಕ್ಕೆ ಬಲಿಯಾದರೂ ಬೋಳೇಶಂಕರನ ಸೋದರರ ದೌರ್ಬಲ್ಯದ ಪರಮಾವಧಿಯನ್ನ ಒಂದನೇ ಪಿಶಾಚಿಯು ಈ ಮೇಲಿನ ಮಾತುಗಳ ಮೂಲಕ ತಿಳಿಸುತ್ತದೆ. ಕೊಳೆತ ಬಲೆಯನ್ನೂ ನೀರಿನಲ್ಲಿ ಬೀಸಿ ಎಳೆದಾಗ ಸಾಮಾನ್ಯವಾಗಿ ಬಲೆ ಹರಿಯುತ್ತದೆ. ಆದರೆ ಮೀನುಗಳ ತೂಕ ತೀರಾ ಇದ್ರೆ ಒಂದೆರಡು ಮೀನುಗಳು ಸಿಕ್ಕಿ ಹಾಕ್ಕೊಳ್ಬಹುದು. ಇದರಂತೆ ಬೋಳಶಂಕರನ ಸೋದರರನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ಳಲು ಕೊಂಚವೂ ಶ್ರಮವಾಗಲಿಲ್ಲವೆಂದು ಪಿಶಾಚಿ ಹೇಳಿಕೆ ನೀಡಿದೆ. ಆಸೆ ಎಂಬ ಪಾಶಕ್ಕೆ ಸಿಲುಕುವ ಮನುಷ್ಯನನ್ನ ಸೋಲಿಸುವುದು ಸುಲಭವೆಂದು ಇದರಿಂದ ತಿಳಿಯುತ್ತದೆ. ಒಂದೊತ್ತು ರೊಟ್ಟಿ ತಿಂದೇ ಇದ್ರೆ ನಾನೇನೂ ಸಾಯುವುದಿಲ್ಲ ಅನ್ನುವಂಥದ್ದು ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದ್ರೆ ಬೋಳೇಶಂಕರ ಈ ಮಾತುಗಳನ್ನು ತನಗೆ ತಾನೇ ಹೇಳ್ಕೊಳ್ತಾನೆ. ಬೋಳೇಶಂಕರನನ್ನ ನಾಶ ಮಾಡಲು ಪಿಶಾಚಿಗಳು ಅನೇಕ ಉಪಾಯಗಳನ್ನು ಮಾಡಲಾರಂಭಿಸಿದವು. ಆದರೆ ಅವು ಜಯಶಾಲಿಯಾಗಲಿಲ್ಲ. ಬೋಳೇಶಂಕರನ ಆಹಾರವನ್ನ ಕದ್ರೆ ಅವನು ಕೋಪಿಸ್ಕೊಂಡು ವಾಚಾಮಗೋಚರವಾಗಿ ಬೈಯುತ್ತಾನೆ. ಆಗ ಅವನ ದುರ್ಬಲ ಮನಸ್ಸಿನ ಮೂಲಕ ಅವನ ಬುದ್ಧಿಯನ್ನು ಪ್ರವೇಶಿಸಲು ಅನುಕೂಲವಾಗ್ತದೆ ಎಂದು ಬೋಳೇಶಂಕರನ ರೊಟ್ಟಿಯನ್ನ ಪಿಶಾಚಿ ಕದಿಯಿತು. ಹಸಿದು ಬಂದ ಬೋಳೇಶಂಕರ ತನ್ನ ರೊಟ್ಟಿ ಇಲ್ಲದಿರುವುದನ್ನು ನೋಡಿ ಯಾರೋ ಹಸಿದವರು ತಿಂದಿದ್ದಾರೆ, ಒಂದು ಹೊತ್ತು ರೊಟ್ಟಿ ತಿಂದಿದ್ರೆ ನಾನೇನೂ ಸಾಯುವುದಿಲ್ಲ ಎಂದು ಸಮಾಧಾನ ಮಾಡಿಕೊಂಡನೇ ವಿನಾ ಕೋಪಿಸ್ಕೊಳ್ಳಿಲ್ಲ. ಇದರಿಂದ ಪಿಶಾಚಿಯ ತಂತ್ರ ವಿಫಲಗೊಳ್ತದೆ. ಮುಂದಿನದು, ನಾನೇನಾದರೂ ರಾಜನಾದರೆ ನಿಮ್ಮಂಥ ಸೋಂಬೇರಿಗಳಿಗೆ ಊಟ ಹಾಕೋದೇ ಇಲ್ಲ. ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದರೆ ಬೋಳೇಶಂಕರನು ಈ ಮಾತುಗಳನ್ನು ಆಕ್ರೋಶದಿಂದ ಒಂದನೆಯ ಪಿಶಾಚಿಗೆ ಹೇಳ್ತಾನೆ. ಬೋಳೇಶಂಕರನನ್ನ ನಾಶ ಮಾಡಲು ಪಿಶಾಚಿಯು ಬೋಳೇಶಂಕರನ ರೊಟ್ಟಿಯನ್ನು ಕದ್ದು ತಿಂದಿತು. ಆದರೆ ಇದರಿಂದ ಬೋಳೇಶಂಕರ ಕೋಪಗೊಳ್ಳಿಲ್ಲ. ಇದರಿಂದ ಆಗ ಪಿಶಾಚಿಯು ಮನುಷ್ಯರ ವೇಷವನ್ನು ಹಾಕಿಕೊಂಡು ಬಂದು ಬೋಳೇಶಂಕರನೊಡನೆ ಸಂಭಾಷಣೆಯನ್ನು ಆರಂಭಿಸಿತು. ಎರಡೆರಡು ಸೇರಿ ಐದಾಗುವ ಆಟವನ್ನಾಡಲು ಪಿಶಾಚಿ ಕರೆದಾಗ ಬೋಳೇಶಂಕರ ಅದನ್ನು ಟೀಕಿಸಿದನು. ಪಿಶಾಚಿಯು ತಾನು ಕೇಳಿದಂತೆ ತನಗೆ ಐದು ರೂಪಾಯಿಗಳನ್ನು ಕೊಡದಿದ್ದರೆ ಹಣವನ್ನು ಕದಿಯುವುದಾಗಿ ಹೇಳಿತು. ಆಗ ಬೋಳೇಶಂಕರ ಕದ್ದರೆ ಕೈ ಮುರಿಯುವುದಾಗಿ ಹೇಳಿದನು. ಆಗ ಪಿಶಾಚಿ ಜೋರು ಮಾಡಿತು. ಬೋಳೇಶಂಕರ ಇನ್ನೂ ಹೆಚ್ಚಾಗಿ ಜೋರು ಮಾಡಿ ತಕ್ಷಣ ತೊಲಗದಿದ್ದರೆ ಕಾಲು ಮುರಿಯುವುದಾಗಿ ಹೇಳುವುದರ ಜೊತೆಗೆ ತನ್ನ ರಾಜ್ಯದಲ್ಲಿ ಸೋಮೇರಿಗಳಿಗೆ ಊಟವನ್ನು ಹಾಕುವುದೇ ಇಲ್ಲ ಎಂದು ಘೋಷಿಸಿದನು.
ಹೆಣ್ಣಿದ್ರೆ ಮನೆಯ ಸೌಭಾಗ್ಯವೇ ಬೇರೆ ಎನ್ನುವಂಥದ್ದು ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದರೆ ಬೋಳೆಶಂಕರನು ಈ ಮಾತುಗಳನ್ನು ಸಾಹುಕಾರಣ್ಣನಿಗೆ ಹೇಳ್ತಾನೆ. ಬೋಳೆಶಂಕರನ ಅಣ್ಣಂದಿರು ತಮ್ಮ ಹೆಂಡತಿಯರ ಮಾತುಗಳಿಗೆ ಒಪ್ಪಿ ಪಿತ್ರಾರ್ಜಿತ ಆಸ್ತಿಯನ್ನ ಪಾಲು ಮಾಡಿಕೊಂಡು ಬೋಳೆಶಂಕರನಿಂದ ದೂರವಾದರು. ಬೋಳೆಶಂಕರನಿಗೆ ನ್ಯಾಯವಾಗಿ ಕೊಡಬೇಕಾದದ್ದನ್ನು ಕೊಡದೆ ಕಲ್ಲು ನೆಲವನ್ನು ಬಿಟ್ಟು ಕೊಡ್ತಾರೆ. ಆದರೆ ಆ ಆಸ್ತಿಯನ್ನ ಬೋಳೆಶಂಕರನ ಸೋದರರು ಕಳೆದುಕೊಂಡು ಕೆಲವೇ ದಿನಗಳಲ್ಲಿ ಮತ್ತೆ ಬೋಳೆಶಂಕರನ ಬಳಿ ಆಶ್ರಯಕ್ಕೆ ಬರುವಂತಾಯಿತು. ಆಗ ಬೋಳೆಶಂಕರ ಅವರಿಗೆ ಆಶ್ರಯ ಕೊಡಲೊಪ್ಪಿ ತನ್ನ ಮನೆಯಲ್ಲಿ ಅತ್ತಿಗೆಯರು ಇರುವುದರಿಂದ ಎಲ್ಲ ಸೋದರರು ಒಟ್ಟಿಗೆ ಕುಳಿತು ಊಟ ಮಾಡಬಹುದು, ಮನೆಗೆ ಹೆಣ್ಣು ಭೂಷಣವೆಂದು ಹೇಳ್ತಾರೆ ಎಂದು ಹೇಳಿ ಈ ಮೇಲಿನ ಮಾತುಗಳನ್ನಾಡಿದನು. ಆದರೆ ಆ ಹೆಣ್ಣುಗಳು ಅಂದರೆ ಅತ್ತಿಗೆಯರು ರಾಕ್ಷಸಿಯರಾಗಿದ್ದರು. ಇವನ ಆಶ್ರಯದಲ್ಲಿದ್ದರೂ ಇವನಿಗೆ ಮನೆಯೊಳಗೆ ಊಟ ಹಾಕದೆ ದನದ ಕೊಟ್ಟಿಗೆಯಲ್ಲೇ ಊಟ ಮಾಡು ಅಂತ ಹೇಳ್ತಾರೆ. ಹಸಿರು ಸಾಮ್ರಾಜ್ಯದ ನಮ್ಮ ಪ್ರಜೆ ಕಾಣಯ್ಯ ನಾನು ಅನ್ನುವಂತಹದ್ದು ಈ ಒಂದು ವಾಕ್ಯವನ್ನ ಬೋಳೆಶಂಕರನೇ ಕೋಡಂಗಿಗೆ ಹೇಳ್ತಾನೆ. ಬೋಳೆಶಂಕರನಿಗೆ ಆಸ್ತಿಯಲ್ಲಿ ನಾಮ ಹಾಕಿ ದೂರ ಹೋದ ಸಹೋದರರು ಎಲ್ಲವನ್ನೂ ಕಳೆದುಕೊಂಡು ಬೋಳೆಶಂಕರನ ಬಳಿ ಆಶ್ರಯಕ್ಕೆ ಬರ್ತಾರೆ. ಬೋಳೆಶಂಕರ ಅಣ್ಣ ಹಾಗೂ ಅತ್ತಿಗೆಯರಿಗೆ ತನ್ನ ಮನೆಯಲ್ಲಿ ಆಶ್ರಯ ಕೊಟ್ಟರೂ ಅವನ ಅತ್ತಿಗೆಯರು ಬೋಳೆಶಂಕರನಿಗೆ ಅವನ ಮನೆಯಲ್ಲಿ ಅವನಿಗೇ ಊಟ ಹಾಕಲಿಲ್ಲ. ದನದ ಕೊಟ್ಟಿಗೆಗೆ ಹೋಗಿ ಊಟ ಮಾಡೆಂದ್ರು. ಅದನ್ನ ಕೋಡಂಗಿ ತೀವ್ರವಾಗಿ ಆಕ್ಷೇಪಿಸ್ತಾನೆ. ಆಗ ಬೋಳೆಶಂಕರ ತಾವಿಬ್ಬರೂ ತೋಟಕ್ಕೆ ಹೋಗಿ ಊಟ ಮಾಡೋಣ, ಅಲ್ಲಿ ಹಸಿರಿನ ಸಾಮ್ರಾಜ್ಯವೇ ಇದೆ, ಆ ಹಸಿರನ್ನ ನೋಡಿ ಆನಂದಿಸ್ಬೇಕು, ತಾನು ಹಸಿರು ಸಾಮ್ರಾಜ್ಯದ ನಮ್ಮ ಪ್ರಜೆ ಎಂದು ಹೇಳುತ್ತಾನೆ. ಬೋಳೆಶಂಕರ ಬದುಕಿನಲ್ಲಿ ಎಂತಹ ಕಷ್ಟ, ಅವಮಾನ, ಅನ್ಯಾಯಗಳನ್ನು ಕೂಡ ಆತ ಸಹಿಸ್ತಾ ಇದ್ದನು. ಮುಂದಿನದು ರಾಜಕುಮಾರಿಗೆ ಬಂದಿರೋದು ರಾಜರೋಗ ಅನ್ನುವಂಥದ್ದು. ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದ್ರೆ ಇದನ್ನ ಮಂತ್ರಿಯು ರಾಜನೆದುರು ಹೇಳ್ತಾನೆ. ರಾಜಕುಮಾರಿಗೆ ಪಿಶಾಚಿಯ ಪ್ರಭಾವದಿಂದ ಹೊಟ್ಟೆ ನೋವು ಉಂಟಾಯಿತು. ಊರಿನ ಯಾವ ವೈದ್ಯರೂ ಹೊಟ್ಟೆ ನೋವನ್ನು ವಾಸಿ ಮಾಡಲಾಗಲಿಲ್ಲ. ಆಗ ರಾಜನು ರಾಜಕುಮಾರಿಯ ಹೊಟ್ಟೆ ನೋವನ್ನು ವಾಸಿ ಮಾಡಿದವರಿಗೆ ಸಂಪೂರ್ಣವಾದ ರಾಜ್ಯವನ್ನಿತ್ತು ರಾಜಕುಮಾರಿಯನ್ನೂ ಕೊಟ್ಟು ಮದುವೆ ಮಾಡುವುದಾಗಿ ಡಂಗೂರ ಹೊಡೆಸಿದನು. ಆಗ ಬೋಳೇಶಂಕರ ತಾನು ರಾಜಕುಮಾರಿಯ ರೋಗವನ್ನು ವಾಸಿಪಡಿಸುವುದಾಗಿ ಅರಮನೆಗೆ ಬಂದನು. ಆಗ ಮಂತ್ರಿಯು ಬೋಳೇಶಂಕರನ ಇತಿವೃತ್ತವನ್ನು ಅಂದರೆ ಎಲ್ಲ ಹಿಂದಿನ ಎಲ್ಲ ವಿಚಾರವನ್ನು ಕೂಡ ತಿಳಿಸ್ತಾನೆ. ಈ ಮೇಲಿನ ಮಾತುಗಳನ್ನು ಹೇಳಿ ಇಂತಹ ಬೆಪ್ಪು ತಕ್ಕಡಿಗಳು ರಾಜಕುಮಾರಿಯ ರಾಜರೋಗವನ್ನು ವಾಸಿ ಮಾಡಲು ಸಾಧ್ಯವಿಲ್ಲ ಅಂತ ಹೇಳ್ತಾನೆ. ಆದರೆ ಬೋಳೇಶಂಕರನಿಂದಲೇ ರಾಜರೋಗ ವಾಸಿಯಾಗ್ತದೆ.
ರಾಜರಾಣಿಯರಿಂದ ಹಿಡಿದು ಎಲ್ಲರೂ ದುಡಿತಾರೆ ಅನ್ನುವಂಥದ್ದು ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದರೆ, ರಾಜನಾಗಿದ್ದು ಬೋಳೇಶಂಕರನ ಮಂತ್ರಿಗೆ ಈ ಮೇಲಿನ ಮಾತನ್ನು ಹೇಳ್ತಾನೆ. ಬೋಳೇಶಂಕರನು ರಾಜಕುಮಾರಿಗೆ ಬಂದ ರಾಜರೋಗವನ್ನು ವಾಸಿಪಡಿಸಿದ ಮೇಲೆ ರಾಜನು ತಾನು ಕೊಟ್ಟಂತಹ ಮಾತಿನಂತೆ ಬೋಳೇಶಂಕರನಿಗೆ ರಾಜ್ಯವನ್ನು ಹಾಗೂ ರಾಜಕುಮಾರಿಯನ್ನು ಸ್ವೀಕರಿಸಬೇಕು ಎಂದು ಮಂತ್ರಿಯ ಮೂಲಕ ತಿಳಿಸ್ತಾನೆ. ಆಗ ಬೋಳೇಶಂಕರ ತನ್ನನ್ನು ರಾಜನನ್ನಾಗಿ ಮಾಡದೆ ಮಾಡಿದರೆ ತಾನು ಯಾವ ರೀತಿಯ ಆಡಳಿತ ನಡೆಸುವೆನೆಂಬುದನ್ನು ಹೇಳ್ತಾ ಈ ಮೇಲಿನ ಮಾತುಗಳನ್ನು ಹೇಳ್ತಾನೆ. ತನ್ನ ರಾಜ್ಯದಲ್ಲಿ ಎಲ್ಲರೂ ದುಡಿಯಬೇಕು, ದುಡಿಯದವರಿಗೆ ಸ್ಥಾನವಿಲ್ಲ. ರಾಣಿಯೂ ದುಡಿಯಬೇಕಾಗುತ್ತದೆ, ರಾಜನಾದರೂ ತಾನು ದುಡಿಯುತ್ತೇನೆ. ತನ್ನ ರಾಜ್ಯದಲ್ಲಿ ಸೈನ್ಯವಿರುವುದಿಲ್ಲ, ತೆರಿಗೆ ಹಾಕುವುದಿಲ್ಲ, ನಾಣ್ಯಗಳ ಚಲಾವಣೆಯೂ ಇರುವುದಿಲ್ಲ, ಸೋಂಬೇರಿಗಳಿಗೆ ಅವಕಾಶವಿಲ್ಲ ಎಂದು ಹೇಳುತ್ತಾನೆ. ದುಡಿಮೆಗೆ ಬೋಳೇಶಂಕರ ಪ್ರಾಶಸ್ತ್ಯ ನೀಡುತ್ತಿದ್ದನು. ಮುಂದಿನದು, ದಾರಿ ತಪ್ಪಿದವರಿಗೆ ಗಾದೆ ಬಲ್ಲವರು ಬುದ್ಧಿ ಹೇಳುತ್ತಾರೆ ಅನ್ನುವಂಥದ್ದು. ಈ ವಾಕ್ಯವನ್ನು ಬೋಳೇಶಂಕರ ಮಂತ್ರಿಯೊಡನೆ ಸಂಭಾಷಣೆ ಮಾಡ್ತಾ ಹೇಳ್ತಾನೆ. ಬೋಳೇಶಂಕರ ಕೊಟ್ಟ ಬೇರಿನಿಂದ ರಾಜಕುಮಾರಿಯ ಹೊಟ್ಟೆ ನೋವು ಮಾಯವಾಯಿತು. ಆದ್ದರಿಂದ ರಾಜನು ತಾನು ಕೊಟ್ಟ ಮಾತಿನಂತೆ ರಾಜ್ಯ ಹಾಗೂ ರಾಜಕುಮಾರಿಯನ್ನ ಬೋಳೇಶಂಕರನಿಗೆ ಕೊಡುವುದಾಗಿ ಮಂತ್ರಿಯ ಮೂಲಕ ಹೇಳಿ ಕಳಿಸಿದಾಗ ಬೋಳೇಶಂಕರ ಕೆಲವು ನಿಯಮಗಳನ್ನು ಒಡ್ತಾನೆ. ಆಗ ಮಂತ್ರಿಯು ಅವನೊಡನೆ ಚರ್ಚೆಗಿಳಿತಾನೆ. ತಾನು ರಾಜನಾದರೆ ಸೈನಿಕರನ್ನ ಇಟ್ಟುಕೊಳ್ಳುವುದಿಲ್ಲವೆಂದಾಗಿ ಶತ್ರುರಾಜರು ದಂಡೆತ್ತಿ ಬಂದಾಗ ಅವರನ್ನು ಎದುರಿಸುವುದು ಹೇಗೆಂದು ಮಂತ್ರಿ ಪ್ರಶ್ನಿಸ್ತಾರೆ. ಆಗ ತನ್ನ ರಾಜ್ಯದಲ್ಲಿ ನಾಣ್ಯದ ಚಲಾವಣೆ ಇರುವುದಿಲ್ಲ, ಎಲ್ಲರೂ ದುಡಿದು ತಿನ್ನುತ್ತಾರೆ. ಕಾನೂನಿನ ರಕ್ಷಣೆಗೆ ಕನ್ನಡದ ಗಾದೆ ಮಾತುಗಳನ್ನು ತಿಳಿದವರು ಅದರ ಸಹಾಯದಿಂದ ನೀತಿಯನ್ನು ಹೇಳಿ ಪ್ರಜೆಗಳು ಸನ್ನಡತೆಯಲ್ಲಿರುವ ಹಾಗೆ ಮಾಡುವರೆಂದು ಬೋಳೇಶಂಕರ ವಿವರಿಸ್ತಾ ಈ ಮೇಲಿನ ಮಾತುಗಳನ್ನು ಆಡ್ತಾನೆ. ಚಿನ್ನ ತಿಂದು ಬದುಕಲಾಗುತ್ತಾ ಅನ್ನುವಂಥದ್ದು ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದರೆ, ಬೋಳೇಶಂಕರನು ಈ ಮಾತುಗಳನ್ನು ಡಬ್ಬುಗೆ ಹೇಳುತ್ತಾನೆ. ಡಬ್ಬು ಬೋಳೇಶಂಕರನ ಬಳಿಗೆ ಬಂದು ಒಂದೆರಡು ಚೀಲಗಳ ಧಾನ್ಯದಿಂದ ಒಂದೆರಡು ಚೀಲ ಚಿನ್ನದ ನಾಣ್ಯಗಳನ್ನು ತಯಾರಿಸಿಕೊಡ್ಬೇಕು ಅಂತ ಎಂದು ಕೇಳ್ಕೊಳ್ತಾನೆ. ಬೋಳೇಶಂಕರ ಒಪ್ಪಿ ಹಂಡೋಲ್ ಬಂಡೋಲ್ ಚಿಗರಿ ಚಿಕ್ಕಲಕ ಬಕಲಕ ಎಂಬ ಮಂತ್ರವನ್ನು ಹೇಳಿ ಧಾನ್ಯವೆಲ್ಲ ಚಿನ್ನದ ನಾಣ್ಯಗಳಾಗಿ ಪರಿವರ್ತನೆಯಾಗುವ ಹಾಗೆ ಮಾಡ್ತಾನೆ. ಅದನ್ನು ನೋಡಿ ಡಬ್ಬುಗೆ ಪರಮಾನಂದವಾಯಿತು. ಅವನ ಸಂತೋಷವನ್ನು ಕಂಡಂತಹ ಬೋಳೇಶಂಕರನು ಆ ಚಿನ್ನದ ನಾಣ್ಯಗಳನ್ನು ಪುನಃ ಧಾನ್ಯವನ್ನಾಗಿ ಮಾಡಬೇಕಾದ್ರೆ ಪರಿವರ್ತಿಸುವುದಾಗಿ ಹೇಳಿದಾಗ, ಬೇಡ ಬೇಡ, ಚಿನ್ನ ಸಾಕೆನ್ನೋದುಂಟೆ, ಇನ್ನೂ ಬೇಕು ಅಂತ ಆತ ಹೇಳ್ತಾನೆ. ಆಗ ಬೋಳೇಶಂಕರ ಈ ಮೇಲಿನ ಮಾತುಗಳನ್ನು ಹೇಳ್ತಾನೆ. ಎನ್ ಇಂದು ಜನರು ಎಲ್ಲಿ ಎಲ್ಲ ನೈತಿಕ ಮೌಲ್ಯಗಳನ್ನು ಬದಿಗೊತ್ತಿ ಹಣ ಮಾಡಿಕೊಳ್ಳುತ್ತಿರುವುದನ್ನು ಈ ಪ್ರಸಂಗ ವಿಮರ್ಶಿಸುತ್ತದೆ. ಜನ ಎಲ್ಲಿ ಸೇರಿದರೆ ಅಲ್ಲೇ ದರ್ಬಾರು ಅನ್ನುವಂಥದ್ದು ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದ್ರೆ, ಬೋಳೇಶಂಕರ ಸಾಹುಕಾರನಿಗೆ ಈ ಮಾತನ್ನ ಹೇಳ್ತಾನೆ. ಬೋಳೇಶಂಕರನ ಸೋದರರು ಆಸ್ತಿ ವಿಭಾಗಿಸ್ಕೊಂಡು ಹೋಗಿ ಎಲ್ಲವನ್ನೂ ಕಳೆದುಕೊಂಡು ಬೋಳೇಶಂಕರನ ಬಳಿ ಬರ್ತಾರೆ. ತಮ್ಮನು ರಾಜನಾದ ಸಂಗತಿಯನ್ನ ತಿಳಿದು ಸಂತೋಷವಾಯಿತು ಎಂದು ಅಣ್ಣಂದಿರು ಹೇಳಿದಾಗ ಬೋಳೇಶಂಕರನು ಆಗಾಗ್ಗೆ ಸಂತೋಷ ಪಡೋದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾನೆ. ಆಗ ಸಾಮ್ರಾಜ್ಯದ ಯಾವ ವೈಭವವೂ ಇಲ್ಲದ ಬೋಳೇಶಂಕರನ ರಾಜ್ಯಾಧಿಕಾರವನ್ನು ಕಂಡು ಇದೇನಪ್ಪ ನಿನ್ನ ದರ್ಬಾರು ಎಂದು ವ್ಯಂಗ್ಯವಾಗಿ ನುಡಿದನು. ಏಕೆಂದರೆ ಬೋಳೇಶಂಕರ ರಾಜನಾದ ಮೇಲೂ ಗುಡಿಸಿಲಿನಲ್ಲಿಯೇ ವಾಸಿಸ್ತಾ ಇದ್ದ. ಇದರಿಂದ ಬೋಳೇಶಂಕರ ಕೋಪಿಸ್ಕೊಳ್ಳಿಲ್ಲ. ಎಲ್ಲಿ ಜನ ಸೇರಿದರೆ ಅಲ್ಲಿಯೇ ರಾಜನ ದರ್ಬಾರು ನಡೀತಾ ಇತ್ತು ಎಂದು ಸಮಾಧಾನಕರ ಉತ್ತರ ನೀಡಿದನು. ಬೋಳೇಶಂಕರ ಅತ್ಯಂತ ಹೇರಳವಾಗಿದ್ದನು ಮತ್ತು ನಿರ್ಗರ್ವಿಯಾಗಿದ್ದನು. ನಾವು ಜಗಳದ ಭಾಷೆ ಆಡಿದರೆ ಅವರು ಸ್ನೇಹದ ಭಾಷೆ ಆಡ್ತಾರೆ ಅನ್ನುವಂಥದ್ದು ಈ ವಾಕ್ಯವನ್ನು ಸೈನಿಕನೊಬ್ಬನು ಸೈತಾನನಿಗೆ ಹೇಳ್ತಾನೆ. ಸೈತಾನನು ಮೂರು ಪಿಶಾಚಿಗಳಿಗೆ ತರಬೇತಿ ನೀಡಿ ಬೋಳೇಶಂಕರ ಹಾಗೂ ಅವನ ಸಹೋದರರ ನಡುವೆ ಜಗಳ ಉಂಟಾಗುವ ಹಾಗೆ ಮಾಡಿ ಬೋಳೇಶಂಕರನನ್ನು ನಿರ್ನಾಮ ಮಾಡಿ ಎಂದು ಕಳಿಸ್ಕೊಟ್ನು. ಆದರೆ ಈ ಮೂರೂ ಪಿಶಾಚಿಗಳು ಮಾಡಿದ ಎಲ್ಲ ಪ್ರಯತ್ನಗಳು ಕೂಡ ವಿಫಲವಾದುದಲ್ಲದೆ ಅವು ಸತ್ತೇ ಹೋದ್ವು. ಆಗ ಸೈತಾನ ತಾನೇ ಸ್ವತಃ ಬೋಳೇಶಂಕರನನ್ನ ನಿರ್ನಾಮ ಮಾಡಲು ಬಂದು ಸೈನಿಕರಿಗೆ ಯದ್ವಾ ತದ್ವಾ ನಡೆದುಕೊಳ್ಳಲು ಹೇಳ್ತಾನೆ. ಆದರೆ ಈ ಸೈನಿಕರು ಜನರೊಡನೆ ಎಷ್ಟೋ ಜಗಳವಾಡಲು ಪ್ರಯತ್ನಿಸಿದ್ರೂ ಕೂಡ ಬೋಳೇಶಂಕರನ ರಾಜ್ಯದ ಜನ ಜಗಳವಾಡಲಿಲ್ಲ. ಜನಗಳ ಮನೆಗೆ ನುಗ್ಗಿ ಕಳ್ತನ ಮಾಡಲು ಹೋದರೆ ಕದಿಯುವುದೇಕೆ, ಬೇಕಾದೆಲ್ಲವನ್ನೂ ತೆಗೆದುಕೊಂಡು ಹೋಗಿ ಎಂದು ಎಲ್ಲವನ್ನೂ ಕೊಟ್ಬಿಡ್ತಾ ಇದ್ರು. ಈ ಅನುಭವವನ್ನು ಸೈನಿಕನು ಸೈತಾನನಿಗೆ ಹೇಳಿ ತನ್ನ ಸಹಾಯಕತೆಯನ್ನ ವ್ಯಕ್ತಪಡಿಸಿದನು. ಕೆಲಸ ಮಾಡಿದವರು ಊಟ ಮಾಡಿದ ನಂತರ ಸೋಮಾರಿಗಳ ಊಟ ಅನ್ನುವಂಥದ್ದು ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡಿದಾದ್ರೆ ಬೋಳೇಶಂಕರ ಈ ಮಾತುಗಳನ್ನು ಮನುಷ್ಯನ ವೇಷದಲ್ಲಿ ಬಂದ ಸೈತಾನನಿಗೆ ಹೇಳ್ತಾನೆ. ಸೈತಾನನು ಊಟ ಮಾಡಬೇಕೆಂದು ಬೋಳೇಶಂಕರನ ಬಳಿ ಬಂದಾಗ ಅವನು ಊಟ ಮಾಡಲು ಹೇಳ್ತಾನೆ. ಆದರೆ ಊಟ ಬಡಿಸಲು ಬಂದ ರಾಣಿಯು ಸೈತಾನನ ಅಂಗೈಯನ್ನು ತೋರಿಸಲು ಹೇಳ್ತಾನೆ.
ಆ ಅಂಗೈಯನ್ನ ನೋಡಿ ಈತ ಕಷ್ಟಪಟ್ಟು ಕೆಲಸ ಮಾಡಿದವನೆಲ್ಲವೆಂದು ಗ್ರಹಿಸಿ ಊಟದ ಸಾಲಿನಿಂದ ಎಬ್ಬಿಸಿ ನಿನ್ನ ಊಟದ ಸರದಿ ಆಮೇಲೆ ಎಂದ್ಬಿಡ್ತಾಳೆ. ಈ ಮಾತುಗಳನ್ನನುಸರಿಸಿ ಬೋಳೇಶಂಕರನು ಸೈತಾನನಿಗೆ ಈ ಮೇಲಿನ ಮಾತುಗಳನ್ನು ಹೇಳ್ತಾನೆ. ಬೋಳೇಶಂಕರನ ರಾಜ್ಯದಲ್ಲಿ ಎಲ್ಲರಿಗೂ ಊಟ ದೊರಕ್ತಾ ಇತ್ತು, ಆದರೆ ಕೆಲಸ ಮಾಡಿದವರಿಗೆ ಮೊದಲು ಊಟ ದೊರಕ್ತಾ ಇತ್ತು. ಮುಂದಿನದು, ತಲೆಯಿಂದ ಕೆಲಸ ಮಾಡುವುದು ಹೇಗೆಂದು ನಿಮಗೆ ಹೇಳಿಕೊಡ್ತೇನೆ ಅನ್ನುವಂಥದ್ದು. ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದರೆ ಸೈತಾನನಿಗೆ ಸೋಮಾರಿ, ಆಮೇಲೆ ನಿನಗೆ ಊಟ ಎಂದು ಬೋಳೇಶಂಕರ ಹಾಗೂ ಅವನ ಹೆಂಡತಿ ಹೇಳಿದ ಮೇಲೆ ಅವನು ರಾಜ ರಾಣಿಯರನ್ನ ತಲೆಯಿಂದ ಕೆಲಸ ಮಾಡಲು ತಿಳಿಯದ ದಡ್ಡರೆಂದು ಬೈದು ತಾನು ತಲೆಯಿಂದ ಹೇಗೆ ಕೆಲಸ ಮಾಡುವುದೆಂಬುದನ್ನು ಹೇಳಿಕೊಡುವುದಾಗಿ ಹೇಳ್ತಾನೆ. ಬೆಪ್ಪು ತಕ್ಕಡಿಗಳ ರಾಜ್ಯದಲ್ಲಿ ಮಾತ್ರ ಜನ ಕೈಯಿಂದ ಕೆಲಸ ಮಾಡ್ತಾರೆ, ಬುದ್ಧಿವಂತರೆಲ್ಲರೂ ಕೆಲಸ ಮಾಡುವುದು ತಲೆಯಿಂದ ಎಂದು ಸೈತಾನನು ವಾದಿಸ್ತಾನೆ. ಅಲ್ಲದೆ ಕೈಯಿಂದ ಕೆಲಸ ಮಾಡುವುದಕ್ಕಿಂತ ತಲೆಯಿಂದ ಕೆಲಸ ಮಾಡುವುದು ಹೆಚ್ಚು ಲಾಭಕರವೆಂದು ಸೈತಾನ ಹೇಳ್ತಾನೆ. ಆದರೆ ಇದನ್ನು ಕಲಿಸುವ ಸಾಹಸಕ್ಕೆ ಕೈ ಹಾಕಿ ತಲೆಯೊಡೆದುಕೊಂಡು ಸೈತಾನ ಸಾಯ್ತಾನೆ. ಮುಂದಿನದು, ಬಂಧುಗಳೇ ಚರಿತ್ರೆ ಮುಂದೆ ಮುಂದೆ ಹೋಗುತ್ತದೆ, ಹಿಂದು ಹಿಂದಲ್ಲ ಅನ್ನುವಂಥದ್ದು. ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದರೆ ಸೈತಾನನು ಬೋಳೇಶಂಕರ ಹಾಗೂ ಅವನ ರಾಜ್ಯದ ಜನರನ್ನು ಬೈತಾ ಈ ಮೇಲಿನ ಮಾತುಗಳನ್ನು ಹೇಳ್ತಾನೆ. ಸೈತಾನನು ಬೋಳೇಶಂಕರನ ರಾಜ್ಯದ ಜನರಿಗೆ ತಲೆಯಿಂದ ಹೇಗೆ ಕೆಲಸ ಮಾಡುವುದೆಂಬುದನ್ನು ವಿವರಿಸ್ತನು. ಆದರೆ ಆ ವಿಚಾರ ಬೋಳೇಶಂಕರನಿಗಾಗಲಿ ಅವನ ರಾಜ್ಯದ ಜನರಿಗಾಗಲಿ ಅರ್ಥವಾಗಲಿಲ್ಲ. ಅವರು ಹೇಳಿದ ಹುಚ್ಚು ಪ್ರಶ್ನೆಗಳಿಂದ ಸೈತಾನನು ಸಹನೆಯನ್ನು ಕಳೆದುಕೊಂಡನು. ಆಗ ಅವನೊಂದು ದೀರ್ಘ ಭಾಷಣವನ್ನು ಮಾಡುವಂತಾಯಿತು. ಪ್ರಾಚೀನ ಕಾಲದಲ್ಲಿ ಜನ ಶ್ರಮವಹಿಸಿ ದುಡಿತಾ ಇದ್ರು. ನಾಗರಿಕತೆ ಬೆಳೆದಂತೆ ಬುದ್ಧಿಯ ಬಲದಿಂದ ಕೆಲಸವನ್ನು ಸುಲಭವಾಗಿ ಮಾಡುವುದನ್ನು ಮನುಷ್ಯ ಕಲ್ತ. ಚರಿತ್ರೆ ಮುಂದೆ ಮುಂದೆ ಹೋಗಬೇಕೇ ವಿನಃ ಹಿಂದೆ ಹಿಂದೆ ಅಲ್ಲ. ನೀವು ಶ್ರಮದಿಂದ ಕೆಲಸ ಮಾಡಿ, ತಲೆಯಿಂದ ಕೆಲಸ ಮಾಡಿ ಎಂದು ಉಪದೇಶಿಸಿದನು. ಇಷ್ಟು ಬೋಳೇಶಂಕರ ನಾಟಕಕ್ಕೆ ಸಂಬಂಧಿಸಿದಂತೆ ಇದ್ದಂತಹ ಮೂರು ಅಂಕದ ಸಂಪೂರ್ಣವಾದಂತಹ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅನ್ನುವಂಥದ್ದಾಗಿತ್ತು. ಧನ್ಯವಾದಗಳು.